ಎಲ್ಲರಿಗೂ ನಮಸ್ಕಾರ. ಮಕ್ಕಳಿಗೆ ಊಟ ಮಾಡುವುದಿಲ್ಲ. 6 ತಿಂಗಳಿನ ಮಗುವಿನಿಂದ ಹಿಡಿದು ಯುವಕ ಯುವತಿಯರವರೆಗೂ ನಮ್ಮ ಮಕ್ಕಳು ಊಟ ಮಾಡುವುದಿಲ್ಲ ಅನ್ನುವ ಪೋಷಕರ ದೂರು ಇತ್ತೀಚೆಗೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಹಾಗಾದರೆ ಸಣ್ಣ ಮಕ್ಕಳು ಯಾಕೆ ಊಟ ಮಾಡುವುದಿಲ್ಲ? ಹೋಗಲಿ, ದೊಡ್ಡ ಮಕ್ಕಳು ಯಾಕೆ ಊಟ ಮಾಡುವುದಿಲ್ಲ? ಕಾರಣ ಏನು? ಇವುಗಳಿಗೆ ಪರಿಹಾರ ಏನು ಅನ್ನುವುದನ್ನು ಜೊತೆ ಜೊತೆಗೆ ನೋಡ್ತಾ ಹೋಗುವ. ಕೆಲ ತಿಂಗಳ ಹಿಂದೆ ನನ್ನ ಹತ್ತಿರ ಬಂದ ಪೋಷಕರೊಬ್ಬರು ಹೇಳ್ತಾ ಇದ್ರು, ನಮ್ಮ ಮಕ್ಕಳು ಶಾಲೆಯಲ್ಲಿ ಊಟ ಮಾಡ್ತಾರೆ, ಮನೆಯಲ್ಲಿ ಊಟವೇ ಮಾಡೋದಿಲ್ಲ, ಊಟದ ತಟ್ಟೆ ಅವರ ಹಿಂದೆ ಮುಂದೆ ಹಿಡಿದು ಸಾಕಾಗಿ ಹೋಗ್ತದೆ ಅಂತ ಹೇಳಿ. ಆಶ್ಚರ್ಯ ಅನ್ನಿಸ್ತಾ ಇದೆ ಅಲ್ವಾ? ಶಾಲೆಯಲ್ಲಿ ಊಟ ಮಾಡುವ ಮಗು ಮನೆಯಲ್ಲಿ ಊಟ ಮಾಡದೇ ಇರುವುದು. ಹಾಗೆಯೇ ನಾನು ಗಮನಿಸಿದಂತೆ ಕೆಲ ಮಕ್ಕಳು ಶಾಲೆಯಲ್ಲಿ ಊಟ ಮಾಡುವುದಿಲ್ಲ, ಆದರೆ ಮನೆಯಲ್ಲಿ ತಿನ್ನಿಸಿದರೆ ಮಾತ್ರ ತಿಂತಾರೆ. ಇದಕ್ಕೇನು ಕಾರಣ? ಮೊದಲನೇ ಪ್ರಕರಣದಲ್ಲಿ ಮಗು ಶಾಲೆಯಲ್ಲಿ ಊಟ ಮಾಡ್ತದೆ ಅಂದರೆ ಅಲ್ಲಿ ಎಲ್ಲರ ಒಟ್ಟಿಗೆ ಕುಳಿತು ಆಟ ಪಾಠದಲ್ಲಿ ಮಗ್ನರಾದಾಗ ಊಟದ ಹೊತ್ತಿಗೆ ಚೆನ್ನಾಗಿ ಹಸಿವಾಗಿರುತ್ತದೆ. ಜೊತೆಗೆ ಸ್ನೇಹಿತರೊಂದಿಗೆ ಶಿಸ್ತಾಗಿ ಕುಳಿತು ಊಟ ಮಾಡುವಾಗ ಊಟವೂ ರುಚಿಸ್ತದೆ. ಶಾಲೆಯಲ್ಲಿ ಊಟದ ಅವಧಿಯಲ್ಲಿ ಯಾವುದೇ ಇತರ ಚಟುವಟಿಕೆ ಹಮ್ಮಿಕೊಳ್ಳುವುದಿಲ್ಲ ನೋಡಿ. ಶಿಕ್ಷಕರಿಂದ ಹಿಡಿದು ಮಕ್ಕಳವರೆಗೆ ಎಲ್ಲರೂ ಊಟದಲ್ಲಿ ತೊಡಗಿರ್ತಾರೆ. ಅಲ್ಲಿ ಊಟದ ವಾತಾವರಣ ತುಂಬಿರ್ತದೆ. ಆಗ ಸಹಜವಾಗಿಯೇ ಎಲ್ಲರಿಗೂ ಊಟ ಮಾಡಬೇಕು ಅನ್ನಿಸ್ತದೆ, ದೇಹವು ಊಟ ಬಯಸ್ತದೆ. ಇದನ್ನು ಯಾಕೆ ಹೇಳಿದೆ ಅಂದರೆ, ನಮಗೂ ಈ ಅನುಭವ ಆಗಿರ್ಬೋದು ನೋಡಿ. ಅಕ್ಕಪಕ್ಕದ ಮನೆಗಳಿಂದ ಒಳ್ಳೆ ಒಗ್ಗರಣೆ ಪರಿಮಳ ಬಂದಾಗ ನಾವು ಮನಸ್ಸಿನಲ್ಲಿಯೇ ಲೆಕ್ಕ ಹಾಕ್ತೇವೆ, ಇದು ಯಾವ ರೀತಿಯ ಅಡುಗೆ ಇರ್ಬೋದು ಅಂತ. ಮನಸ್ಸಿನಲ್ಲಿ ಮಂಡಿಗೆ ತಿನ್ನೋದು ಅಂತೇಳಿ ಹೇಳ್ತಾರಲ್ಲ, ಹಾಗೆ ಮನಸ್ಸಿನಲ್ಲಿಯೇ ನಾವು ಬರೀ ಆ ಸುವಾಸನೆಯಿಂದಲೇ ಊಟದ ಸವಿಯನ್ನು ಸವಿದು ಬಿಡುತ್ತೇವಲ್ಲ. ಹಾಗೆ ಶಾಲೆಗಳಲ್ಲಿ ಮಕ್ಕಳಿಗೆ ನಿರ್ದಿಷ್ಟವಾಗಿ ಊಟದಲ್ಲೂ ನಿಗದಿತ ಸಮಯ ಶಿಸ್ತು ಇರುತ್ತದೆ. ಹಾಗಾಗಿ ಮಕ್ಕಳು ಶಾಲೆಯಲ್ಲಿ ಊಟ ಮಾಡ್ತಾರೆ. ಶಾಲೆಯಲ್ಲಿ ಮಧ್ಯಾಹ್ನದ ಊಟ ಬಡಿಸುವಾಗಿನ ಸಾಂಬಾರಿನ ಪರಿಮಳವೇ ಹಸಿವನ್ನು ಕೆರಳಿಸಿ ಬಿಡ್ತದೆ. ಇನ್ನು ಬುತ್ತಿ ತೆಗೆದುಕೊಂಡು ಹೋಗುವ ಮಕ್ಕಳು ಗೆಳೆಯರೊಂದಿಗೆ ಊಟ ಹಂಚಿಕೊಳ್ತಾ ತಿನ್ನುವಾಗ ಊಟವು ಒಂದು ಆಟದಂತೆಯೇ ಖುಷಿ ಕೊಡ್ತದೆ. ಅದೇ ಮನೆ ವಿಚಾರಕ್ಕೆ ಬಂದಾಗ ಹೆಚ್ಚಿನ ಮನೆಗಳಲ್ಲಿ ಒಂದೇ ಸಮಯದಲ್ಲಿ ಮನೆ ಮಂದಿಯೆಲ್ಲ ಒಟ್ಟಿಗೆ ಕುಳಿತು ಊಟ ಮಾಡುವುದು ಬಹಳ ಕಡಿಮೆಯೇ. ಮುಖ್ಯವಾಗಿ ಮನೆಯಲ್ಲಿ ಮಕ್ಕಳು ಊಟ ಮಾಡದೇ ಇರಲು ಕಾರಣ ಊಟದ ಶಿಸ್ತಿನ ಕೊರತೆ. ನಿರ್ದಿಷ್ಟವಾದ ಸಮಯದಲ್ಲಿ ದಿನ ಊಟ ಮಾಡದೇ ಇರುವುದು, ಇದ್ದಷ್ಟು ಮಂದಿ ಆದರೂ ಒಟ್ಟಿಗೆ ಊಟಕ್ಕೆ ಬಾರದೇ ಇರುವುದು, ಇರುವ 4 ಮಂದಿಯಲ್ಲಿಯೂ ಕೂಡ ಒಬ್ಬೊಬ್ಬರು ಒಂದೊಂದು ಹೊತ್ತಿಗೆ ಊಟ ಮಾಡುವುದು.
ಬೇಕೆಂದರಲ್ಲಿ ಕುಳಿತು ಊಟ ಮಾಡುವುದು. ಹೀಗೆ ಹೇಳ್ತಾ ಹೋದರೆ ಅಶಿಸ್ತಿಗಳು ಬಹಳಷ್ಟಿವೆ. ಆದ್ದರಿಂದ ಇನ್ನು ಮುಂದಾದರೂ ಮಕ್ಕಳಿರುವ ಮನೆಯಲ್ಲಿ ಊಟದ ಶಿಸ್ತನ್ನು ರೂಢಿಸಿಕೊಳ್ಳಿ. ಯಾರು ಯಾವುದೇ ಕೆಲಸದಲ್ಲಿ ಇದ್ದರೂ ಊಟದ ಹೊತ್ತಿಗೆ ಬಿಡುವು ಮಾಡಿಕೊಳ್ಳುವ ಅಭ್ಯಾಸವನ್ನು ಬೆಳೆಸಿ. ಒಬ್ಬೊಬ್ಬರು ಒಂದೊಂದು ಕಡೆ, ಕೆಲವರು ಬೆಡ್ರೂಮಲ್ಲಿ, ಕೆಲವರು ವರಾಂಡದಲ್ಲಿ, ಹೀಗೆ ಎಲ್ಲೆಂದರಲ್ಲಿ ಊಟ ಮಾಡದೆ ಒಟ್ಟಾಗಿ ಒಂದೇ ಸಮಯಕ್ಕೆ ಊಟ ಮಾಡುವ ಅಭ್ಯಾಸ ರೂಢಿಸಿಕೊಳ್ಳಿ. ಇದು ಒಮ್ಮೆ ಮನೆಗಳಲ್ಲಿ ಅಭ್ಯಾಸ ಆಯಿತು ಅಂದರೆ, ತೀರಾ ಯಾರಿಗಾದರೂ ಈ ಹುಷಾರಿಲ್ಲದೆ ಇದ್ದಾಗ ಅಥವಾ ಅನಾರೋಗ್ಯ ಅಂತ ಹೇಳ್ತೇವೆ ನಾವು, ಅದರ ಹೊರತಾಗಿ ಯಾರು ಊಟಕ್ಕೆ ತಪ್ಪಿಸಿಕೊಳ್ಳುವುದಿಲ್ಲ. ಹೌದಾ ಅಲ್ವಾ ಅಂತ ಹೇಳಿ ಟ್ರೈ ಮಾಡಿ ನೋಡಿ, ಮತ್ತೆ ಹೇಳಿ. ಇನ್ನು ಎರಡನೇ ಪ್ರಕರಣಕ್ಕೆ ಬರುವ. ಮಗು ಮನೆಯಲ್ಲಿ ಊಟ ಮಾಡ್ತದೆ, ಶಾಲೆಯಲ್ಲಿ ಊಟ ಮಾಡೋದಿಲ್ಲ. ಯಾಕೆ? ಕಾರಣ ಏನಿರಬಹುದು? ಕೆಲವು ಮಕ್ಕಳಿಗೆ ಈ ಕೈ ತೊಳೆಯುವುದು ಮತ್ತು ತಟ್ಟೆ ತೊಳೆಯುವುದು ಇವುಗಳಲ್ಲಿ ಬಹಳ ಉದಾಸೀನದ ಕೆಲಸಗಳು. ಅದಕ್ಕಾಗಿ ಅವರು ಹಸಿವನ್ನೇ ಸಹಿಸಿಕೊಳ್ತಾರೆ ವಿನಾ ಊಟ ಮಾಡಲು ಮನಸ್ಸು ಮಾಡೋದಿಲ್ಲ. ಶಾಲೆಯಲ್ಲಾದರೆ ಶಿಕ್ಷಕರು ಊಟದ ಹೊತ್ತಿಗೆ ಅಂಥವರನ್ನು ಗುರುತಿಸಿ ಜೋರು ಮಾಡಿ ಊಟ ಮಾಡಲೇಬೇಕು ಅಂತ ಹೇಳಿ ಷರತ್ತು ಹಾಕಿದಾಗ ಉಪಾಯ ಇಲ್ಲದೆ ಒಂದು ಸೌಟು ಹಾಕಿಸಿಕೊಂಡು ಊಟ ಮಾಡ್ತಾರೆ. ಈ ಮಕ್ಕಳು ಮನೆಗೆ ಬಂದಾಗ ಹೇಗೆ ಊಟ ಮಾಡ್ತಾರೆ ನೋಡೋಣ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಹೆಚ್ಚಿನ ಮಕ್ಕಳ ಇತ್ತೀಚಿನ ಹೊಸ ಕಾಯಿಲೆ ಒಂದೇ, ಕೈಯಲ್ಲಿ ಮೊಬೈಲ್. ಅದೊಂದು ಕೊಟ್ಟು ಬಿಟ್ಟರೆ ನೀವು ಏನು ಕೊಟ್ಟರೂ ತಿಂತಾರೆ. ಇಲ್ಲಿ ಒಂದು ವಿಷಯ ಅಂದರೆ ಅವರೇ ತಿಂತಾರೆ ಅಂತ ಅಲ್ಲ, ಅಮ್ಮ ಬಾಯಿಗೆ ತಿನ್ನಿಸ್ತಾ ಇರಬೇಕು, ಇವರು ಮೊಬೈಲ್ ನೋಡ್ತಾ ಇರಬೇಕು. ಒಟ್ಟು ಹರಕೆ ಸಂದಾಯದ ರೀತಿಯಲ್ಲಿ ಅಮ್ಮ ಬಾಯಿಗೆ ತುರುಕಿದ್ದನ್ನು ಆದಷ್ಟು ಬೇಗ ತಿಂದು ಮುಗಿಸುತ್ತವೆ. ಯಾಕಂದರೆ ಒಮ್ಮೆ ಅಮ್ಮನಿಂದ ಬಿಡುಗಡೆ ಸಿಕ್ಕಿದರೆ ಸಾಕು ಅಂತ. ಮತ್ತು ನೀವೇನಾದರೂ ಸಾರು ಹೇಗಿತ್ತು, ಪಲ್ಯ ಹೇಗಿತ್ತು ಅಂತ ಕೇಳಿದರೆ ಆ ಮಗುವಿಗೆ ತಾನು ಏನು ತಿಂದಿದ್ದೇನೆ ಅನ್ನುವ ನೆನಪು ಕೂಡ ಇರುವುದಿಲ್ಲ. ಯಾಕೆ ಅಂತ ಹೇಳಿದರೆ ಗಮನವೆಲ್ಲ ಆ ಮಗುವಿದು ಮೊಬೈಲ್ ತಿಂದಿರ್ತದಲ್ಲ. ಆದರೂ ಅಮ್ಮಂದರಿಗೆ ಬಹಳ ಖುಷಿ, ಮಕ್ಕಳು ಊಟ ಮಾಡಿದರು ಅಂತ. ಈ ಎರಡು ಪ್ರಕರಣ ನಾನು ನಿಮಗೆ ಹೇಳಲೇಬೇಕಾಯಿತು. ಯಾಕಂದರೆ ಮಗು ಯಾಕೆ ಊಟ ಮಾಡುವುದಿಲ್ಲ ಅನ್ನುವ ಪ್ರಶ್ನೆಗೆ ಉತ್ತರ ಬೇಕು ತಾನೇ. ಈಗ ಒಮ್ಮೆ ಯೋಚಿಸುವ, ನಮ್ಮ ನಮ್ಮ ಮನೆಗಳಲ್ಲಿ ಈ ಊಟದ ಕಾರ್ಯಕ್ರಮ ಅಥವಾ ಪ್ರಕ್ರಿಯೆ ಹೇಗೆ ನಡೀತದೆ ಅಂತ. ಸಾಮಾನ್ಯ ಮಧ್ಯಮ ವರ್ಗದಲ್ಲಿ ಗಡಿಬಿಡಿಯ ಜೀವನ, ಎಲ್ಲರೂ ಬ್ಯುಸಿ. ಆದ್ದರಿಂದ ನಮ್ಮ ಮಾನಸಿಕ ದೈಹಿಕ ಆರೋಗ್ಯಕ್ಕೆ ಮೂಲ ತಳಹದಿಯಾಗಿರುವಂತಹ ಊಟದ ಶಿಸ್ತನ್ನೇ ನಾವು ಮರಿತಾ ಇದ್ದೇವೆ. ಕಾರಣ ಹೀಗಿದೆ ನೋಡಿ, ಒಂದು ಸಮಯಕ್ಕೆ ಸರಿಯಾಗಿ ಊಟ ಮಾಡದೇ ಇರೋದು, ಮತ್ತು ಎಲ್ಲರೂ ನಾವು ಒಟ್ಟಾಗಿ ಕೂತು ಊಟ ಮಾಡೋದಿಲ್ಲ, ಊಟದ ಸಮಯದಲ್ಲಿ ದಿಢೀರ್ ತಯಾರಿಸಿದಂತಹ ಈ ಜಂಕ್ ಫುಡ್ಗಳ ಬಳಕೆ, ಬ್ರೆಡ್ ಜಾಮ್, ಮ್ಯಾಗಿ, ಈ ಥರ ಸ್ನ್ಯಾಕ್ಸ್, ಚಾಕ್ಲೇಟ್ ಇತ್ಯಾದಿ. ಮತ್ತು ಮಕ್ಕಳ ಹಾಗೂ ಪೋಷಕರ ನಡುವಿನ ಸಂಬಂಧ.
ಊಟದ ಹೊತ್ತಿಗೆ ಮನೆಯಲ್ಲಿ ಯಾವಾಗಲೂ ಶುರುವಾಗುವ ಜಗಳ. ಇನ್ನೂ ಒಂದೇನು ಅಂದರೆ ಆಹಾರದ ಮಹತ್ವವನ್ನು ತಿಳಿಯದೇ ಇರುವುದು. ಮತ್ತು ತಾಯಂದಿರು ಸುಲಭವಾಗಲಿ ಅಂತ ಹೇಳಿ ಊಟ ಮಾಡಲು ಸಾಮರ್ಥ್ಯವಿರುವ ಮಕ್ಕಳಿಗೂ ಬಾಯಿಗೆ ತಂದು ಕೊಡುವುದು. ಹಾಗೆ ಇನ್ನೊಂದು ಮುಖ್ಯ ಕಾರಣ ಏನಂದರೆ ಒಂದೇ ರೀತಿಯ ಆಹಾರ ಪದ್ಧತಿ, ಆಹಾರದಲ್ಲಿ ವೈವಿಧ್ಯತೆ ಇರದೇ ಇರುವುದು. ಇದು ನಾನು ಹೇಳ್ತಾ ಇರುವುದು ಕೆಲವು ಸ್ಯಾಂಪಲ್ಗಳಷ್ಟೇ. ಈಗ ಹೇಳಿದ ಕಾರಣಗಳನ್ನು ಅವಲೋಕಿಸಿದರೆ ಹಾಗಿದ್ರೆ ಪರಿಹಾರ ಏನು ನೋಡ, ಮುಂದೆ ತಿಳಿದುಕೊಳ್ಳುವ. ಒಂದು ಕಿವಿ ಮಾತು ಏನಂದರೆ, ನಾನು ಪದೇ ಪದೇ ಹೇಳ್ತಾ ಇರ್ತೇನೆ, ಮಕ್ಕಳಿಗೆ ನಿಮ್ಮ ಉಪದೇಶ ಬೇಡ, ನೀವೇ ಮಾದರಿಯಾಗಿ ಅಂತ. ಮೊದಲು ಊಟಕ್ಕೆ ನಿಗದಿತ ಸಮಯವನ್ನು ನಿಗದಿ ಮಾಡಿ ಮನೆ ಮಂದಿಗೆ ಹೇಳಿ, ಎಲ್ಲರೂ ಊಟದ ಹೊತ್ತಿಗೆ ಸಮಯಕ್ಕೆ ಸರಿಯಾಗಿ ಬರಬೇಕು ಅಂತ ಹೇಳಿ. ಸಣ್ಣ ಮಕ್ಕಳನ್ನು ಓಲೈಸುವುದು ತುಂಬ ಸುಲಭ. ಅಮ್ಮ ಸಣ್ಣ ಮುಖ ಮಾಡಿ ಬೇಸರ ವ್ಯಕ್ತಪಡಿಸಿ ಸ್ವಲ್ಪ ಅಳುಮೊರೆ ಹಾಕಿದರೆ ಮಕ್ಕಳು ಭಾವನಾತ್ಮಕವಾಗಿ ಬೆಸೆದು ಕರಗಿ ಬಿಡ್ತವೆ, ಊಟಕ್ಕೆ ಬಂದು ಬಿಡ್ತಾರೆ. ಎರಡನೇದು, ಅಮ್ಮನೇ ಊಟ ಬಡಿಸಬೇಕು, ಉಳಿದವರು ತಮಗೆ ಇಷ್ಟ ಬಂದಷ್ಟು ಹೊತ್ತು ತಿಂದ ಮೇಲೆ ಅಮ್ಮ ಊಟ ಮಾಡುವುದು ಅನ್ನುವ ಪರಿಪಾಠ ಬೇಡ. ಅಮ್ಮನೂ ಒಂದು ಜೀವ ಅನ್ನೋದನ್ನು ಅರ್ಥ ಮಾಡಿಸಿ, ಬೇಕಿದ್ದರೆ ಒಂದು ಸುತ್ತು ಅಮ್ಮ ಬಡಿಸಿ ಎಲ್ಲ ಆಹಾರಗಳನ್ನು ಮಧ್ಯದಲ್ಲಿ ಇಟ್ಟು ಅವರವರೇ ಬಡಿಸಿ ಊಟ ಮಾಡಲು ಪ್ರೇರೇಪಿಸಿ. ಹೀಗೆ ಮಾಡಿದಾಗ ಒಂದು ಗಮ್ಮತ್ತಾಗ್ತದೆ. ಸಣ್ಣ ಮಕ್ಕಳಿರುವ ಮನೆಯಲ್ಲಿ ಮಕ್ಕಳು ಅಂಬೆಗಾಲಿಕ್ಕುತ್ತಾ ತಟ್ಟೆಯ ಕಡೆಗೆ ಓಡಿ ಬರ್ತಾರೆ, ತಾನು ಊಟ ಮಾಡ್ತೇನೆ ಅಂತ ಹೇಳಿ. ಆಗ ನಾವು ಮಗು ಊಟ ಚೆಲ್ತದೆ ಅಂತ ಹೇಳಿ ಬಾಯಿಗೆ ಕೊಡಲಿಕ್ಕೆ ಪ್ರಾರಂಭ ಮಾಡಿ ಬಿಡ್ತೇವೆ. ಇಲ್ಲೇ ನಾವು ದಾರಿ ತಪ್ಪುದು. ಸಾಮಾನ್ಯವಾಗಿ ಮಗು 1 ವರ್ಷದ ನಂತರ ತನ್ನ ಕೆಲಸವನ್ನು ತಾನೇ ಮಾಡಿಕೊಳ್ಬೇಕು ಅನ್ನುವಂತಹ ಬಯಕೆಯನ್ನು ಹೊಂದಿರ್ತದೆ. ಇತರರಂತೆ ಸ್ವತಂತ್ರವಾಗಿ ಇರಬೇಕು ಅಂತ ತುಂಬ ಬಯಸ್ತದೆ. ಆಗ ಮಗುವಿಗೆ ಒಂದು ತಟ್ಟೆ ಹಾಕಿ ಊಟ ಬಡಿಸಿ, ಅದು ಹೇಗಾದರೂ ತಿನ್ನಲಿ. ಮೊದಮೊದಲು ಊಟ ಮಾಡುವಾಗ ಅಲ್ಲಿ ಇಲ್ಲಿ ಚೆಲ್ತದೆ, ಮೈಗೆ ಅಂಟಿಸಿಕೊಳ್ತದೆ, ಪರವಾಗಿಲ್ಲ. ಈಗ ಪೋಷಕರು ಸ್ವಲ್ಪ ತಾಳ್ಮೆ ವಹಿಸಿ ಮಗುವಿಗೆ ಸಹಕರಿಸಿದರೆ 2-3 ತಿಂಗಳೊಳಗೆ ಮಗು ತಾನೇ ಊಟ ಮಾಡಲಿಕ್ಕೆ ಕಲಿತದೆ. ಆಮೇಲೆ ಮಕ್ಕಳು ಎದೆ ಎತ್ತರಕ್ಕೆ ಬೆಳೆದಿದ್ದರೂ ಬಾಯಿಗೆ ತುರುಕುವ ಕರ್ಮ ತಪ್ಪುತ್ತದೆ. ನಾನು ಕರ್ಮ ಅಂತ ಯಾಕೆ ಹೇಳಿದೆ ಅಂದರೆ, ಮೊದಮೊದಲು ಮಗುವಿಗೆ ಊಟ ಮಾಡಿಸುವುದು ತುಂಬ ಖುಷಿ ಕೊಡುತ್ತದೆ, ತಾಯಿಗೆ ತೃಪ್ತಿಯ ಅನುಭವ ಆಗ್ತದೆ. ದೊಡ್ಡದಾದ ಮೇಲೂ ಈ ಅಭ್ಯಾಸ ಬೆಳೆದರೆ ನಿಮ್ಮ ಮನಸ್ಸಿಗೆ ಪ್ರಾಯ ಆಗದೇ ಇರ್ಬೋದು, ಆದರೆ ದೇಹ ಕೈ ಕೊಡ್ತದೆ, ಸುಸ್ತಾಗ್ತದೆ. ಆಗ ನಿಜವಾಗಿಯೂ ಇದೊಂದು ಕರ್ಮ ಅಂತಲೇ ಅನ್ನಿಸ್ತದೆ. ಇರಲಿ. ಅದಲ್ಲದೆ ಪಾಪ ಮಗುವಿಗೆ ಏನು ಗೊತ್ತಾಗ್ತದೆ ಅಂತ ಹೇಳಿ ನಾವೇ ತಿನ್ನಿಸಲು ಪ್ರಾರಂಭಿಸಿದರೆ ಆ ಕೆಲಸ ನಿಮಗೆ ಪರ್ಮನೆಂಟ್, ಮರಿಬೇಡಿ. ಇಂತಹ ಮಕ್ಕಳು ಶಾಲೆಯಲ್ಲಿ ಊಟ ಮಾಡಲಿಕ್ಕೆ ಉದಾಸೀನ ಮಾಡ್ತವೆ. ಇಂತಹ ಮಕ್ಕಳು ಶಾಲೆಯಲ್ಲಿ ಊಟ ಮಾಡಲಿಕ್ಕೆ ಕುಂಟು ನೆಪ ಹೇಳ್ತವೆ. ಇನ್ನು ಎರಡನೇ ಪರಿಹಾರ ಅಂದರೆ ಊಟದ ರುಚಿ ಬೇರೆ ಬೇರೆ ಇರಲಿ. ಹಾಗಂತ ನಾವು ರುಚಿ ರುಚಿ ಮಾಡಿ ಹಾಕಲಿಕ್ಕೆ ಹಣ ಎಲ್ಲಿಂದ ತರೋದು? ಮಕ್ಕಳ ಫೀಸು, ಅವುಗಳ ಖರ್ಚು ಭರಿಸೋದ್ರಲ್ಲೇ ದುಡಿದದ್ದು ಸಾಲೋದಿಲ್ಲ ಅಂತ ಹೇಳಿ ಅಂದುಕೊಳ್ತಾ ಇದ್ದೇವೆ ಅಲ್ವಾ? ನಾನು ನಿಮಗೆ ರುಚಿ ರುಚಿ ಅಂದ ಕೂಡಲೇ ಐಷಾರಾಮಿ ತಿನಿಸುಗಳನ್ನೇ ಮಾಡಿ ಹಾಕಿ ಅಂತ ಹೇಳುವುದಲ್ಲ. ಅನ್ನ ಸಾರು ಮಾಡಿದರು, ಹುಳಿ ಮಾಡಿದರು, ದಿನಾ ಒಂದೇ ರುಚಿ, ಒಂದೇ ರೀತಿಯ ಮಸಾಲೆ ಬೇಡ. ಮನೆಯಲ್ಲಿ ಏನಿದೆಯೋ ಅದನ್ನೇ ಬೇರೆ ಬೇರೆ ರೀತಿ ವೈವಿಧ್ಯಮಯವಾಗಿ ಮಾಡಿ. ಒಂದು ದಿನ ಸಾರಿಗೆ ಬೆಳ್ಳುಳ್ಳಿ ಒಗ್ಗರಣೆ ಆದರೆ ಇನ್ನೊಮ್ಮೆ ಇಂಗು ಜೀರಿಗೆ ಹಾಕಿ, ಮತ್ತೊಮ್ಮೆ ಒಣಮೆಣಸು ಬೇವು ಸೊಪ್ಪು, ಹೀಗೆ ಬದಲಿಸಿ. ಇನ್ನು ದೋಸೆಗೆ ಚಟ್ನಿ ಮಾಡುವಾಗಲೂ ಅಥವಾ ಗಂಜಿ ಚಟ್ನಿ ತಿನ್ನೋದಾದರೂ ಪುದೀನ ಚಟ್ನಿ, ಹುರಿಗಡಲೆ ಚಟ್ನಿ, ಶೇಂಗಾ ಚಟ್ನಿ, ಹೀಗೆ ಬೇರೆ ಬೇರೆ ಸುವಾಸನೆಯ ರುಚಿಗಳನ್ನು ಮಾಡಿ. ಸಾಂಬಾರು ಹುಳಿ ಮಾಡುವಾಗಲೂ ಅಷ್ಟೇ ಇದೇ ರೀತಿಯ ನಿಯಮ ಪಾಲಿಸಿ. ಇದಕ್ಕಾಗಿ ನಿಮಗೆ ಎಕ್ಸ್ಟ್ರಾ ಖರ್ಚು ಖಂಡಿತ ಬರುವುದಿಲ್ಲ. ಅಕ್ಕಿಯ ಆಹಾರವೇ ಆದರೂ ವೈವಿಧ್ಯಮಯವಾಗಿ ದೋಸೆ, ಇಡ್ಲಿ, ಗಂಜಿ, ಚಿತ್ರಾನ್ನ, ಲೆಮನ್ ರೈಸ್, ಜೀರಿಗೆ ಅನ್ನ, ಮತ್ತು ಈಗ ಹೊಸತಾಗಿ ಬಂದಿದೆ ನೋಡಿ ಫ್ರೈಡ್ ರೈಸ್ ಅಂತೇಳಿ, ಹೀಗೆ ಬೇರೆ ಬೇರೆ ವಿಧಗಳನ್ನು ಮಾಡ್ತಾ ಹೋಗಬೇಕು. ಇನ್ನು ಕೆಲವು ಮನೆಯಲ್ಲಂತೂ ಹೆಚ್ಚಿನ ಮಕ್ಕಳು ಮೀನು ಮಾಂಸದ ಊಟ ಇಲ್ಲದೆ ಊಟ ಮಾಡುವುದೇ ಇಲ್ಲ. ತರಕಾರಿ ಮಾಡಿದರೆ ಮಾರು ದೂರ ಓಡ್ತವೆ. ಮಾಂಸಾಹಾರಗಳಲ್ಲಿ ನಿಜವಾಗಿ ಉತ್ತಮ ಪೌಷ್ಟಿಕಾಂಶವಿದೆ, ಇಲ್ಲ ಅಂತ ಹೇಳುವುದಿಲ್ಲ. ಆದರೆ ಮಕ್ಕಳ ಮಾನಸಿಕ ಹಾಗೂ ದೈಹಿಕವಾದ ಎಲ್ಲ ರೀತಿಯ ಬೆಳವಣಿಗೆಗೆ ಎಲ್ಲ ರೀತಿಯ ಆಹಾರದ ಅವಶ್ಯಕತೆ ಕೂಡ ಇದೆ. ಸುಮ್ಮನೆ ಪ್ರಕೃತಿಯಲ್ಲಿ ನಾನಾ ರೀತಿಯ ತರಕಾರಿಗಳು, ಹಣ್ಣುಗಳು ದೇವರು ಸೃಷ್ಟಿ ಮಾಡಿಲ್ಲ. ನಾವು ಮಾತು ಮಾತಿಗೂ ಸಮತೋಲನ ಆಹಾರ ಅನ್ನುತ್ತೇವೆ. ಅಂದರೆ ಏನು? ಹಣ್ಣು, ತರಕಾರಿ, ಮೀನು, ಮಾಂಸ, ಅಕ್ಕಿ, ಗೋಧಿ, ರಾಗಿ, ಹೀಗೆ ಎಲ್ಲ ವಸ್ತುಗಳನ್ನು ಸೂಕ್ತ ಪ್ರಮಾಣದಲ್ಲಿ ತೆಗೆದುಕೊಳ್ಳುವುದು ತಾನೇ. ನಿಜ ಹೇಳಬೇಕಂದ್ರೆ ಆಯಾಯ ಕಾಲಕ್ಕೆ ಸಿಗುವ ತರಕಾರಿ, ಧಾನ್ಯ, ಹಣ್ಣುಗಳನ್ನು ಕಾಲಕಾಲಕ್ಕೆ ತಿಂತಾ ಇದ್ದರೆ ಎಲ್ಲರಿಗೂ ರೋಗ ಪ್ರತಿನಿರೋಧಕ ಶಕ್ತಿ ತಾನಾಗಿಯೇ ಬರ್ತದೆ. ಮಕ್ಕಳಿಗೆ ಪದೇ ಪದೇ ಕಾಡುವ ಈ ಸಣ್ಣ ಪುಟ್ಟ ಶೀತ ಜ್ವರ, ತಲೆನೋವು ಖಂಡಿತ ಬರುವುದಿಲ್ಲ. ಇನ್ನೂ ಒಂದು ಗಮ್ಮತ್ತಂದರೆ ಕೆಲವು ಮನೆಗಳಲ್ಲಿ ಮಕ್ಕಳು ತರಕಾರಿ ಅಂದರೆ ತಿನ್ನುವುದು ಬಟಾಟೆ, ಟೊಮೆಟೊ ಮಾತ್ರ. ಉಳಿದ ತರಕಾರಿ ಮಾಡಿದರೆ ಮಕ್ಕಳು ತಟ್ಟೆ ಬದಿಯಲ್ಲಿಯೇ ರಾಶಿ ಮಾಡಿಬಿಡ್ತಾರೆ. ಇಲ್ಲಿ ಒಂದು ರಹಸ್ಯ ನಿಮಗೆ ನಾನು ಹೇಳಬೇಕು. ಏನಂದರೆ, ಈ ಸಣ್ಣ ಮಕ್ಕಳ ರುಚಿಯ ಮತ್ತು ವಾಸನೆಯ ಗ್ರಂಥಿಗಳು ದೊಡ್ಡವರಿಗಿಂತ ಅತಿ ಹೆಚ್ಚಾಗಿರ್ತದೆ. ಹಾಗಾಗಿ ಸೌಮ್ಯವಾಗಿರುವ ಈ ಟೊಮೆಟೊ, ಆಲೂಗಡ್ಡೆ ಇವುಗಳನ್ನೇ ಮಕ್ಕಳು ಇಷ್ಟಪಡ್ತಾರೆ ಅಷ್ಟೇ. ಮಕ್ಕಳು ತಿನ್ನುವುದಿಲ್ಲ ಅಂತ ಹೇಳಿ ನಾವು ಬೇರೆ ತರಕಾರಿ ಮಾಡದೇ ಇದ್ದರೆ ಮುಂದೆ ದೊಡ್ಡವರಾದ ಮೇಲೂ ಕೂಡ ಮಕ್ಕಳು ಇತರ ತರಕಾರಿಗಳನ್ನು ಇಷ್ಟಪಡೋದಿಲ್ಲ. ಆದ್ದರಿಂದ ಮಕ್ಕಳು ತಿನ್ನಲಿ ಬಿಡಲಿ, ನೀವು ಬೇರೆ ಬೇರೆ ರೀತಿಯ ವೈವಿಧ್ಯಮಯವಾದ ತರಕಾರಿಗಳನ್ನು ಮಾಡಲೇಬೇಕು. ಯಾಕಂದರೆ ನಿಧಾನ ಮಕ್ಕಳು ಮತ್ತೆ ಅದಕ್ಕೆ ಒಗ್ಗಿಕೊಳ್ತವೆ. ಸರಿ, ಮುಖ್ಯ ವಿಷಯಕ್ಕೆ ಬರೋಣ. ನಾನೀಗ ನಿಮಗೆ ಅಡಿಗೆ ಹೇಳಿಕೊಡ್ತಾ ಇಲ್ಲ. ಹೀಗೆ ಊಟದ ರುಚಿ ವೈವಿಧ್ಯವಾಗಿದ್ದರೆ ಮಕ್ಕಳು ಊಟ ಮಾಡ್ತಾರೆ. ಇಲ್ಲಿ ಒಂದು ವಿಷಯ ಗಮನಿಸಿ, ನಿಮಗೂ ಈ ಅನುಭವ ಆಗಿರ್ಬೋದು. ನೀವು ಮನೆಯಲ್ಲಿ ಚೆನ್ನಾಗಿ ಅಡುಗೆ ಮಾಡಿದರೂ ಕೂಡ ಕೆಲವೊಮ್ಮೆ ಮಕ್ಕಳು ಪಕ್ಕದ ಮನೆ ಆಂಟಿ ಮಾಡಿದ ಊಟ ಚೆನ್ನಾಗಿ ಮಾಡ್ತಾರೆ. ಆಗ ನೀವೇ ಹೇಳ್ತೀರಿ, ಮನೆಯಲ್ಲಿ ಊಟ ಮಾಡಲ್ಲ, ಇಲ್ಲಿ ಎಷ್ಟು ಚೆನ್ನಾಗಿ ಊಟ ಮಾಡುತ್ತದೆ ಮಗು ಅಂತ. ಅದಕ್ಕೆ ಕಾರಣ, ಮಗು ಊಟದಲ್ಲಿ ವೈವಿಧ್ಯತೆಯನ್ನು ಬಯಸುವುದು. ಸಾಮಾನ್ಯವಾಗಿ ಪ್ರತಿಯೊಬ್ಬರು ಅಡುಗೆ ಮಾಡುವಾಗ ಕೈ ಬದಲಾದಾಗ ಸ್ವಲ್ಪ ರುಚಿ ಕೂಡ ವೈವಿಧ್ಯವಾಗಿಯೇ ಇರ್ತದೆ ಅಷ್ಟೇ, ಬೇರೇನಲ್ಲ. ಇನ್ನು ಮುಂದಿನ ಕಾರಣ, TV, mobile ನೋಡ್ತಾ ಊಟ ಮಾಡುವುದು ಅಥವಾ ಮಾಡಿಸುವುದು. ಇದು ಎಂಥ ಅಪಾಯಕಾರಿ ವಿಷಯ ಅಂದರೆ, ಗಮನ ಎಲ್ಲೋ ಇದ್ದು ಮಗು ಊಟದ ಸವಿಯನ್ನೇ ಸವಿಯದೇ ಇದ್ದರೆ ತಿಂದ ಆಹಾರ ಮೈಗೆ ಹತ್ತುವುದಿಲ್ಲ. ಊಟದಲ್ಲೇ ಗಮನ ಹರಿಸಿ ರುಚಿ ಸವಿದು ಊಟ ಮಾಡುವಾಗ ನಮ್ಮ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಆಗುವಂತಹ ಎಲ್ಲ ಪ್ರಕ್ರಿಯೆಗಳು ಗಮನವಿಲ್ಲದೆ ಊಟ ಮಾಡಿದಾಗ ಖಂಡಿತ ಸಾಧ್ಯ ಇಲ್ಲ. ಆದ್ದರಿಂದ ಊಟ ಮಾಡುವಾಗ TV, mobile, phone ಕಾಲುಗಳು ಮನೆಯವರೆಲ್ಲರೂ ಅದನ್ನು ತಪ್ಪಿಸಿ. ಇನ್ನು ಊಟದ ಹೊತ್ತಿಗೆ ಇತರ ಆಹಾರಗಳನ್ನು ಕೊಡಬಾರ್ದು ಮಕ್ಕಳಿಗೆ, ಆದಷ್ಟು ತ್ಯಜಿಸಬೇಕು. ಮತ್ತು ಮಕ್ಕಳಿಗೆ ಆಗಾಗ ಊಟದ ಮಹತ್ವದ ಅರಿವನ್ನು ನಾವು ಮೂಡಿಸ್ತಾ ಇರಬೇಕು. ಇದು ಚಿಕ್ಕಂದಿನಲ್ಲಿಯೇ ಪ್ರಾರಂಭಿಸಬೇಕು. ನೋಡಿ, ನೀವು ಗಮನಿಸಿರ್ಬೋದು, ಸಣ್ಣ ಮಕ್ಕಳಿರುವ ಮನೆಯಲ್ಲಿ ನಾವು ಅಡುಗೆ ಮಾಡುವಾಗ ಅವುಗಳು ಬಂದು ಸೇರಿಕೊಳ್ಳುತ್ತವೆ. ಆಗ ಗದರದೆ ಸ್ವಲ್ಪ ತಾಳ್ಮೆ ವಹಿಸಿ ಮಕ್ಕಳಿಂದಲೇ ಸಣ್ಣ ಪುಟ್ಟ ಕೆಲಸ ಮಾಡಿಸಿ ಅಡುಗೆ ತಯಾರಿಯಲ್ಲಿ ತೊಡಗಿಸಿಕೊಂಡರೆ ಅವರಿಗೆ ಅದರ ಮಹತ್ವ ತಿಳಿಯುತ್ತದೆ. ದೊಡ್ಡವರಾದರೂ ಪರವಾಗಿಲ್ಲ, ಇನ್ನು ಮುಂದಾದರೂ ಸಣ್ಣ ಪುಟ್ಟ ಅಡುಗೆ ಕೆಲಸದಲ್ಲಿ ಸಹಾಯ ಕೇಳಿ. ಎಲ್ಲ ಅಚ್ಚುಕಟ್ಟಾಗಿ ನೀವೇ ಮಾಡಿ ಭೇಷ್ ಅನ್ನಿಸಿಕೊಳ್ಳುವ ಬದಲು ನೀವಿಲ್ಲದಿದ್ದರೂ ದೊಡ್ಡ ಮಕ್ಕಳು ಒಂದು ದಿನದ ಮಟ್ಟಿಗಾದರೂ ಸುಧಾರಿಸಿಕೊಂಡು ಏನಾದರೂ ಮಾಡಿ ತಿನ್ನುತ್ತಾರೆ ಅನ್ನುವ ಸಾಮರ್ಥ್ಯ ಬೆಳೆಸಿ. ಆಗ ಆಹಾರದ ಒಲವು ತಾನೇ ತಾನಾಗಿ ಮೂಡುತ್ತದೆ. ನಿಜವಾಗಿಯೂ ಒಂದು ಅಮ್ಮನಿಗೆ ಸಾರ್ಥಕ ಮೂಡುವುದು ಇದರಲ್ಲಿ. ಇನ್ನು ಮುಖ್ಯವಾದ ವಿಚಾರ ಅಂದರೆ ಮಕ್ಕಳು ಮತ್ತು ಪೋಷಕರ ಸಂಬಂಧ. ಇದು ಭಾವನಾತ್ಮಕವಾಗಿ ಅರ್ಥವತ್ತಾಗಿದ್ದರೆ ಅಂತಹ ಮನೆಗಳಲ್ಲಿ ಊಟದ ಕಿರಿಕಿರಿ ಇರುವುದಿಲ್ಲ. ಮತ್ತೊಂದು ವಿಷಯ ಅಂದರೆ, ನಮ್ಮ ತಲೆಬಿಸಿ ತಾಪತ್ರಯಗಳು ಎಷ್ಟೇ ಇದ್ದರೂ ಊಟದ ಹೊತ್ತಿಗೆ ಮಕ್ಕಳ ಎದುರು ಅದನ್ನು ತೆಗೆಯಬೇಡಿ. ಅದು ಜಗಳಕ್ಕೆ ದಾರಿ ಆಗ್ತದೆ. ಆಗ ಮಕ್ಕಳು ಈ ಅಪ್ಪ ಅಮ್ಮನ ಕಿರಿಕಿರಿ ಯಾವಾಗಲೂ ಇದ್ದದ್ದೇ ಅಂತ ಹೇಳಿ ಇದನ್ನು ಇಷ್ಟಪಡದ ಮಕ್ಕಳು ಊಟದಿಂದ ತಪ್ಪಿಸಿಕೊಳ್ಳುವಂತಾಗ್ತದೆ. ನಿಮ್ಮ ಮಕ್ಕಳು ಊಟ ಮಾಡಬೇಕು ಅಂತ ಇದ್ದರೆ ಮೊದಲು ಮನೆಗಳಲ್ಲಿ ಊಟದ ಶಿಸ್ತನ್ನು ಪಾಲಿಸಲೇಬೇಕು. ಪದೇ ಪದೇ ಹೇಳ್ತಾ ಇದ್ದೇನೆ ಇದನ್ನು. ಇದಕ್ಕಾಗಿ ಮಕ್ಕಳು ಊಟ ಮಾಡಲು ಯಾವುದೇ ರೀತಿಯ ವಿಶೇಷ ಟಾನಿಕ್ಗಳು ಇರುವುದಿಲ್ಲ. ಆದರೆ ಮಕ್ಕಳಿಗೆ ಅನಾರೋಗ್ಯ ಆದಾಗ, ಮಕ್ಕಳ ತೂಕ ಕಡಿಮೆ ಆದಾಗ, ಹೆಚ್ಚಿನ ರಕ್ತಹೀನತೆ ಮತ್ತು ಈ ವಿಟಮಿನ್ಗಳ ಕೊರತೆ ಅಥವಾ ಹೊಟ್ಟೆ ಹುಳ ಇಂತಹ ಸಮಸ್ಯೆ ಬಂದಾಗ ಮಾತ್ರ ನಾವು ವೈದ್ಯರನ್ನು ಸಂಪರ್ಕಿಸಬೇಕು. ಅಲ್ಲದೆ ನಾವು ಸ್ವಲ್ಪವೂ ಬದಲಾಗಲು ತಯಾರಿಲ್ಲದೆ ಊಟದ ಶಿಸ್ತುಗಳನ್ನು ಪಾಲಿಸದೆ ಕೇವಲ ಮಕ್ಕಳು ಊಟ ಮಾಡಬೇಕೆಂದು ವೈದ್ಯರ ಹತ್ತಿರ ಹೋದರೆ ಅದಕ್ಕೆ ಯಾವುದೇ ದಿವ್ಯ ಔಷಧ ಇಲ್ಲ ಅನ್ನುವುದು ಖಂಡಿತ ನೆನಪಿರಲಿ. ಇಷ್ಟು ಹೇಳ್ತಾ ಇಂದಿನ ಊಟದ ಆಟ ಮುಗಿಸೋಣ. ವಂದನೆಗಳು.